ನನ್ಗೆ ಈ ಗ್ಯಾರಂಟಿ ಯೋಜನೆದ ಅಧ್ಯಕ್ಷರು ನಾನು ಧಾರವಾಡ ಸಿಟಿದು. ನಿಮ್ಗೆ ಏನ್ ಅನುಕೂಲ ಅನಾನುಕೂಲತೆ ಏನಾಗೈತಿ ಅಂತ ಹೇಳಿ ನಾನು ಸ್ವತಃ ಬಸ್ ಸ್ಟ್ಯಾಂಡಿಗೆ ಬಂದು ನಿಮ್ದೆಲ್ಲ ಅಭಿಪ್ರಾಯ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಾ ಆಫೀಸ್ನಾಗ ಕುಂತು ಅಲ್ಲಿ ವಿಚಾರ ಮಾಡಿದ್ರ ನಿಮ್ದು ಏನ್ ತೊಂದ್ರೆ ಅಂತ ನಮಗ್ ಗೊತ್ತಾಗಂಗಿಲ್ಲ. ಅದಕ್ಕೆ ನಿಮ್ದು ಏನ ತೊಂದ್ರೆ ಇರ್ಲಿ, ಆಮೇಲೆ ಎಷ್ಟು ಉಪಯೋಗ ತಗೊಂಡಿರಿ, ಇದರಿಂದ ನಿಮ್ಗೆ ಎಷ್ಟು ಅನುಕೂಲ ಆಗೈತಿ ಅದನ್ನ ನೀವು ಹೇಳ್ಬೇಕು. ಏನಿದ್ರು ಅದನ್ನ ನಾವು ಸಾಲ್ವ್ ಮಾಡ್ಕೊಡ್ತೀವಿ. ನೀವು ಯಾವ ಊರಮ್ಮ? ನರೇಂದ್ರ. ಹಾ, ಮತ್ತ ಬಸ್ ಫ್ರೀ ಬಸ್ ನಿಮ್ಗೆ ಎಷ್ಟು ಅನುಕೂಲ ಆಗೈತಿ? ಆಗೈತಿ. ಎಲ್ಲೆಲ್ಲ ಅಡ್ಡಾಡಿರಿ?
ಧಾರವಾಡ.
ನರೇಂದ್ರ, ಧಾರವಾಡ ನರೇಂದ್ರ.
ಹೌದಾ, ನರೇಂದ್ರ, ಹುಬ್ಳಿ. ಹಾ, ಬಸ್ ಒಳಗ ನಿಮ್ಗೆ ಏನಾದ್ರೂ ಅನಾನುಕೂಲತೆ ಆಗೈತಾ? ಕಂಡಕ್ಟರ್ ಇಂದ ಇರ್ಬೋದು, ಡ್ರೈವರ್ ಇಂದ ಇರ್ಬೋದು, ಹಾ, ನಿಮ್ಗೆ ಏನು ತೊಂದ್ರೆ ಏನು ತೊಂದ್ರೆ ಕೊಟ್ಟಾರ ಅಥವಾ ಏನ್ ಅನುಕೂಲ ಆಗೈತ?
ಎಲ್ಲ
ಹಾ,
ಮಾಡ್ತಾರೆ. ದಿನ ಒಂದಿಲ್ಲ ಒಂದಿನ ಒಂದಿನ ಮತ್ತೆ ಹೋಗೋತನ
ಹ್ಮ್
ಇರ್ಲಿ ತಡಿ, ಇಲ್ಲಿ ಇವ್ರು ಕೇಳಿ, ಇವ್ರು ಕೇಳಿ.
ಯಾರು ಇದಾಗ್ಲಿ ಬಿಡ್ಲಿ, ನಮಗೆ ಜೋರ್ ಮಾಡ್ತಾರೆ.
ಹೌದಾ?
ಮಾತಾಡಿ.
ಹಾ,
ಹಲೋ
ಹೇಳಮ್ಮ, ಯಾವ ಊರ್ ನಿಮ್ದು?
ಸರಿ ನೋಡ್ರಿ ಈ ಕಡೆ. ನೀವು ಸರಿ, ನೀವು ಸರಿ, ನಿಮ್ದು ಆತು.
ಹಾ, ಡೈಲಿ ಅಡ್ಡಾಡ್ತೀರಿ ಧಾರವಾಡಕ್ಕ? ಹಾ,
ಇರ್ಲಿ.
ಫ್ರೀ ಅಡ್ಡಾಡ.
ಹೊಳ್ರಿ ಅಮ್ಮ, ಹೊಳ್ರಿ.
ನಾ ಈಗ ಹೇಳ್ರಿ.
ಸರಿ. ಈಗ ಫ್ರೀ ಬಸ್ ಸರ್ಕಾರ ಮಾಡೈತಿ, ನಿಮ್ಗ ಎಷ್ಟು ಅನುಕೂಲ ಆಗೈತಿ ಇದರಿಂದ? ಅನುಕೂಲ ಆಗೈತಿ. ಏನಾದ್ರು ತೊಂದ್ರೆ ಅನುಭವಿಸತ್ತೀರಿ ಬಸ್ ಒಳಗ? ಹಾ, ಹೆಚ್ಚುವರಿ ಬಸ್ ಏನಾದ್ರು ಬೇಕಾ ನಿಮ್ ಊರಿಗ? ಚಂದ್ರಗುಪ್ಪಿಗ್ ಬೇಕು. ಹಾ,
ಅಂದ್ರ ಅಲ್ಲಿ ಹನ್ನೊಂದಕ್ಕೆ ಹೋತಂದ್ರೆ ಹನ್ನೆರಡಕ್ಕೆ ಹೋತಂದ್ರೆ ಮುಂದೆ ಎರಡೂವರೆ ಮಟ್ಟ ಬಸ್ ಇಲ್ಲ.
ಹ್ಮ್ ಬಸ್ ಇನ್ನೂ
ಚಂದ ಮಟ್ಟಿಗೆ ಒಂದು ಬಸ್ ಇಲ್ಲ.
ಚಂದ್ರಮಟ್ಟಿ, ಧಾರವಾಡದಿಂದ.
ಬೇಕು ಚಂದ್ರಮಟ್ಟಿಗ. ಹ್ಮ್ ಧಾರವಾಡದಿಂದ ಚಂದ್ರಮಟ್ಟಿಗ ಇನ್ನೂ ಸ್ವಲ್ಪ ಬಸ್ ಬೇಕು. ಸರಿ, ನೀವು ಬಸ್ ಒಳಗ ಅಡ್ಡಾಡ್ತಿರಲ್ಲ, ಡ್ರೈವರ್ ಇಂದ ಇರ್ಬೋದು, ಕಂಡಕ್ಟರ್ ಇಂದ ಇರ್ಬೋದು, ಏನಾದ್ರೂ ಏನಾದ್ರೂ ತೊಂದರೆ ಆಗೈತಾ ನಿಮ್ಗೆ? ಏನು ತೊಂದರೆ ಆಗಿಲ್ಲ, ಎಲ್ಲ ಕರೆಕ್ಟ್ ಐತಿ. ಹ್ಮ್ ಎಲ್ಲಾ ಕಡೆ ದೇವರಿಗೂ ಅದಕ್ಕೂ ಇದಕ್ಕೂ ಪ್ರವಾಸಕ್ಕೆ ಮಾಡಿರಿ? ಬೆಂಗ್ ಎಲ್ಲೂ ಹೋಗಿಲ್ಲ. ಒಟ್ಟು ಧಾರವಾಡದಿಂದ ಚಂದ್ರಗುಪ್ಪಿ, ಚಂದ್ರಗುಪ್ಪಿಯಿಂದ ಧಾರವಾಡ ಅಡ್ಡಾಡಿರಿ, ಅನುಕೂಲ ಆಗೈತಿ ನಿಮ್ಗೆ. ಆಯ್ತು.
ಇವ್ರು ಕೇಳ್ರಿ.
ಕೌಲ್ಗಿರಿಂದ ಬಂದೇವ್ರಿ ನಾವು. ನಾವು
Free bus government, free Congress ಸರ್ಕಾರ ನಿಮ್ಗ ಫ್ರೀ ಬಸ್ ಅನ್ನ ಅನುಕೂಲ ಮಾಡಿಕೊಟ್ಟೈತಿ. ಇದರಿಂದ ನಿಮ್ಗೆ ಎಷ್ಟು ಉಪಯೋಗ ಆಗೈತಿ?
ಉಪಯೋಗ ಆಗೇತ್ರಿ ಮೇಡಮ್, ಆದ್ರ ಶಾಲಿಗೆ ಬರೋ ಮಕ್ಕಳಿಗೆ ತೊಂದ್ರೆ ಆಕೇತ್ರಿ. ಅವ್ರಿಗೆ ದಿನಾ ಬಸ್ ಭಾಳ ರಶ್ ಆಗತ್ತವ್ರಿ ಮೇಡಮ್.
ನಿಮಗ್ ಉಪಯೋಗ ಹೇಳ್ರಿ.
ನಮ್ಮ ಉಪಯೋಗ ರೀ, ನಾವು ಆ, ದಿನಾ ಬರೋದಿಲ್ರಿ ನಾವು, ಅಲ್ಲೇ ಲೋಕಲ್ ಜಾಬ್ ರೀ ನಮ್ದು. ಏನಾರ ಕೌಲ್ಗೇರಿ ಹಾಂ, ಏನಾರ ಹಿಂಗ್ ಕೆಲಸ ಇದ್ರೆ ಅಷ್ಟ ಬರ್ತೇವ್ರಿ ನಾವು.
ಇದು ಅನುಕೂಲ ಆಗೈತಲ್ಲ,
ಅನುಕೂಲ ಆಗೈತಿ.
ಅನುಕೂಲ ಐತ್ರಿ.
ಓಡಾಡಾಕತ್ತಾರ.
ಈಗ ಶಾಲಾ ಮಕ್ಕಳಿಗೆ ರಶ್ ಆಕತಿ ಅಂದ್ರೆ ನಾವು ಇನ್ನೂ ಹೆಚ್ಚುವರಿ ಹೆಚ್ಚುವರಿ ಬಸ್ ಅನ್ನ ನಾವು ಹಾಕ್ಸೋಣ,
ಬಸ್ ಇನ್ನೊಂದ್ ಎರಡು ಜಾಸ್ತಿ ಮಾಡ್ಬೇಕ್ರಿ. ಹಾಕ್ಬೇಕು.
ಎಲ್ಲಿಗೆ ರೀ?
ಕಳ್ಸೋಣ
ಕೌಲ್ಗೇರಿ ಚಂದಮಟ್ಟಿ ತಲವಾಯಿ ರೀ.
ಇಲ್ಲಿ ಧಾರವಾಡದಿಂದ.
ಹ್ಞೂ ಹ್ಞೂ ಬೇಕು.
ಧಾರವಾಡದಿಂದ. ಹಾ, ಹೆಚ್ಚುವರಿ ಬಸ್ ಬೇಕು. ಅದನ್ನ ಬಿಟ್ರೆ ಇದು ಉಪಯೋಗ ಆಗೈತಿ ನಿಮ್ಗೆ ಬಸ್.
ಉಪಯೋಗ ಆಗೈತೆ.
ಆಯ್ತು.
ಆಯ್ತು. ಆರಾಮ್ರಿ ಮಾಮ.
ಹೆಂಗ ಅನಸ್ತೈತ್ರಿ?
ಚಲೋ ಅನಿಸ್ತದ್ರಿ.
ಶಾಲಾ ಮಕ್ಕಳಿಗೆ
ಅದು ಹೆಚ್ಚುವರಿ ಬಸ್ ಬೇಕು.
ಹೆಚ್ಚುವರಿ ಬಸ್ ಬೇಕು.
ಅದನ್ನು ಹೊರತುಪಡಿಸಿ ನಿಮ್ಗೆ ಬಸ್ ಒಳಗ ಮತ್ತೇನಾದ್ರೂ ತೊಂದ್ರೆ, ಅನಾನುಕೂಲತೆ ಏನಿಲ್ಲ?
ಏನಿಲ್ಲ.
ಈಗ ನಾವು ಗ್ಯಾರಂಟಿ ಅಧ್ಯಕ್ಷರು ಇಲ್ಲಿ. ಏನ ಅನಾನುಕೂಲತೆ ಇದ್ರುನು, ಏನೇ ತೊಂದ್ರೆ ಇದ್ರುನು ನೀವು ಬಂದು ನಮ್ಮನ್ನ ಭೇಟಿಯಾಗಿ ನಿಮ್ದೇನ್ ಪ್ರಾಬ್ಲಮ್ ಇದ್ರು ಹೇಳ್ಕೊಂಡ್ರೆ ನಾವು ಅದನ್ನ ಪರಿಹಾರ ಮಾಡ್ತೀವಿ. ಕಾರ್ಪೊರೇಷನ್ದಾಗ ಆಫೀಸ್ ಐತ್ರಿ. ಹಾ,
ಒಂದರ ಒಂದೇ ಓಕೆ.
ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆ ಅದ್ರಾಗ ಇದು ಶಕ್ತಿ ಯೋಜನೆನೂ ಇದು ಒಂದು ನಾವು ಗ್ಯಾರಂಟಿ ಯೋಜನೆದ ಅಧ್ಯಕ್ಷರು, ಇವರೆಲ್ಲ ಸದಸ್ಯರು.
ಏ ಸರ್, ಆ ಕಡೆ ಸರ್, ಆ ಕಡೆ ಸರ್.
ನಾವು ನಿಮ್ಮ ಅಭಿಪ್ರಾಯ ಕೇಳ್ಕೊಂಡು ಹೋಗಾಕ ಬಂದೀವಿ. ಈಗ ಬಸ್ ನಿಮ್ಗ ಫ್ರೀ ಬಸ್ ಕೊಡ್ತೈತಿ ಎಲ್ಲ ಸರ್ಕಾರದಿಂದ. ನಿಮ್ಗ ಅನುಕೂಲ ಎಷ್ಟು ಆಗೈತಿ? ಇದರಿಂದ ಅನುಕೂಲ ಆಗೈತೋ ಹೆಂಗೋ? ನಿಮ್ಮ ಅಭಿಪ್ರಾಯ ಏನು?
ಆಗೈತಿ.
ಆಗೈತಿ. ಹಾ,
ನೀವು ಬಸ್ ಫ್ರೀ ಓಡಾಡ್ತೀರಿ, ನಿಮ್ಗೆ ಅನುಕೂಲ ಆಗೈತಿ. ಯಾವ ಕಡೆ ಹೋಗಿದ್ರಿ ನೀವು? ದೇವಸ್ಥಾನ ದೇವಸ್ಥಾನ ಅಡ್ಡಾಡೋದು
ಯಾವ
ಕೆಲ್ಸಕ್ಕೆ
ಹಳ್ಳಿಗೇರಿ.
ಅದರ ಅನುಕೂಲ ಆಗೈತಲ್ಲ ನಿಮ್ಗೆ?
ಹಳ್ಳಿಗೇರಿಂದ ಧಾರವಾಡಕ್ಕೆ, ಧಾರವಾಡದಿಂದ ಹಳ್ಳಿಗೇರಿಗಾರ ಅಡ್ಡಾಡ್ತೀರಿ, ಅನುಕೂಲ ಆಗೈತಿ. ಟೈಮ್ ಸರಿ ಇಲ್ಲ. ಮತ್ತೆ ನಿಮ್ ಕಡೆಯಿಂದ ಬಸ್ ಒಳಗೆ ಏನಾದ್ರೂ ಅನಾನುಕೂಲತೆ ಆಗ್ಯಾವ ಕಂಡಕ್ಟರ್ ಕಡೆಯಿಂದ, ಡ್ರೈವರ್ ಕಡೆಯಿಂದ ಏನ್ರ ನಿಮ್ಗೆ ಅಂದಿದ್ದು ಮಾಡಿದ್ದು?
ಈಗ ಅವ್ರು ಏನ್ ಮಾಡತ್ತಾರ ಗೊತ್ತೇನ್ರಿ? ಈ ಆಧಾರ್ ಕಾರ್ಡ್ ಆದಾಗಿಂದ ಪ್ರತಿಯೊಬ್ಬರು ಗಂಡ್ಮಕ್ಳು ಆಧಾರ್ ಕಾರ್ಡ್ ಆಗಿದ್ದಕ್ಕನ ಹಿಂಗ್ ದುಡ್ಯಾಕ್ ಹೊಂಟ ಹಿಂಗ್ ಹೊಂಟಾರ್ರಿ.
ಹೇಳಿ.
ನಮ್ಮ ಬಡತನಕ್ಕ ನಾವು ಬರ್ತೇವ್ರಿ ದುಡ್ಯಾಕ. ಅವ್ರ ಏನಂತಾರ್ರಿ, ಆಧಾರ್ ಕಾರ್ಡ್ ಫ್ರೀ ಆಗಿದ್ದಕ್ಕ ಹಿಂಗ್ ದುಡ್ಯಾಕ ಹೊಂಟಾರ ಇವ್ರ ಅಂತ ಒಂದು ಮಾತಾಡ್ತಾರ್ರಿ. ಇನ್ನೂ ಒಂದ್ ಸಾಲಿ ಮಕ್ಳಿಗಾರ ಎಲ್ಲಾರ ಒಂದ್ ಏನಾರ ಒಂದ್ ಉಪಯೋಗ ಮಾಡ್ರಿ, ಚಲೋ ಐತ್ರಿ. ಇದು ಹಿಂಗ್ ಮಾಡ್ಕೊಂತಾರ್ರಿ. ಇದನ್ನ ಆಧಾರ್ ಕಾರ್ಡ್ ಸಾಕಷ್ಟು ಮಂದಿಗೆ ದುಡ್ಯಾರ ಅವ್ರು ಬರ್ತಾರ, ದುಡ್ಯಾರ ಅವ್ರು.
ಏನ್ ಇದು? ಅಲ್ಲಿ ಹುಡುಗರಿಗೆ ಏನ್ ಅನುಕೂಲ ಮಾಡ್ಬೇಕು ಅದನ್ನೂ ಮಾಡ್ಯಾರ.
ಮತ್ತೆ ಕಲ್ತವ್ರು ಡಿಗ್ರಿ ಆದವ್ರಿಗೆ ಯುವ ನಿಧಿ ಅಂತ
ಏ ಬಸ್ಸಿನ ಬಸ್ಸಿನ ಫ್ರೀ ಬಸ್.
ಇನ್ನೂ ಬಡವರು ಬಂದ್ರ
ರೊಕ್ಕ ಅದನ್ನು ಮಾಡೈತಿ.
ಅಂದ್ರೆ ಎಲ್ಲಾ ವರ್ಗಕ್ಕೂ ಐತಿ ಅನುಕೂಲ. ಅದ್ರಾಗ ನಿಮ್ಗೆ ಶಕ್ತಿ ಯೋಜನೆ ಅಂತ ಹೇಳಿ ಮತ್ತೆ ಇದು ಬಸ್ಸಿಂದ ಫ್ರೀ.
ಹೆಣ್ಮ
ಶಕ್ತಿ ಯೋಜನೆ ಬಗ್ಗೆ ನಿಮ್ದು ಅಭಿಪ್ರಾಯ ಕೇಳ.
ಅನಾನುಕೂಲತೆ ಬಸ್ಸಿಂದ, ಕಂಡಕ್ಟರ್ ಇಲ್ಲ, ಡ್ರೈವರ್ ಇಲ್ಲ, ಹಂಗೇನ ಇತ್ತಂದ್ರೆ ನೀವು ನಮಗೆ ಹೇಳ್ಬೋದು. ಕಾರ್ಪೊರೇಷನ್ದಾಗ ಅದಕ್ಕಂತಾನೆ ಗ್ಯಾರಂಟಿ ಸರ್ಕಾರದವರು ಒಂದು ಗ್ಯಾರಂಟಿ ಆಫೀಸ್ ಮಾಡ್ಯಾರ.
ಅದು ಒಂದು ತೋಳನನ್ರಿ, ಅದು ಒಂದು ತೋಳನ.
ಏನೇ ಕಂಪ್ಲೇಂಟ್ ಇದ್ರು ನೀವು, ನಿಮ್ಗೆ ಏನೇ ಅನಾನುಕೂಲತೆ ಆಗಿದ್ರು, ಏನೇ ತೊಂದರೆ ಇದ್ರು ಅವ್ರಿಗೆ ಬಂದು ನೀವು ನಮ್ಮ ಹತ್ರ ಹೇಳ್ಕೋಬಹುದು.
ಹಾಂ, ಏ ಬಿಡ್ರಿ, ಬೇಡ, ಸುಮ್ಮನೆ ಇವ್ರದವ.
ನಾವು ಅದನ್ನ ಏನು ಆಕ್ಷನ್ ತಗೋಬೇಕು, ಅದನ್ನ ಏನ್ ಮಾಡ್ಬೇಕು, ನಾವು ಅದನ್ನ ಸರಿ ಮಾಡ್ತೀವಿ.
ದುಡ್ಡು ಕೊಟ್ಟೆ ಫ್ರೀಯಾಗಿ ಓಡಾಡ್ಲಿ, ಹೌದಲ್ಲ?
ಈಗ ಹೆಣ್ಮಕ್ಳು ಅಲ್ಲ, ಜೀವನ ಮಾಡ್ಕೊಂಡ್ ತಿನ್ನಾಕ ಹೆಣ್ಮಕ್ಳು ಶಾಣ್ಯರು, ದುಡ್ಕೊಂತ ತಿಂತಾರ. ಹಿಂಗಾಗಿ ಎಲ್ಲ ಯೋಜನೆಗಳು ಸರ್ಕಾರ ಹೆಣ್ಮಕ್ಳಿಂದ ಮಾಡೈತಿ.
ಸರ್, ನೀವು ಆ ಕಡೆ ಬರ್ರಿ, ಆ ಕಡೆ ಬರ್ರಿ.
ಗಂಡ್ಮಕ್ಳಿಗೆ ಯಾಕೆ ಮಾಡಿಲ್ಲ?
ಹಾ, ನಮ್ದು ಸಿಟಿ ಬಸ್ ಆ ಕಡೆ.
ಯಾಕೆ ಮಾಡಿಲ್ಲ?
ಸಿಟಿ ಬಸ್ ಅಂದ್ರೆ.
ಆ?
ಎಲ್ಲ ಗೊತ್ತಿರೋದ ನಿಮ್ಗ. ಆ ಹತ್ತು ರೂಪಾಯಿ ಕೊಟ್ರ ಅದ್ರಾಗ ಎಂಟು ರೂಪಾಯಿ ಖರ್ಚು ಮಾಡೋದ್ರಿಂದ ಎರಡ್ ರೂಪಾಯಿ ಉಳಿಸ್ಕೊಂತಾರ ಅವ್ರು. ಹಿಂಗಾಗಿ ಸರ್ಕಾರ ಏನ್ ಮಾಡೈತಿ, ಎಲ್ಲಾ ಹೆಣ್ಮಕ್ಳಿಗೂ ಅನುಕೂಲ ಮಾಡ್ಕೊಟ್ಟೈತಿ. ನಿಮ್ಗೆಲ್ಲಾ ಅನುಕೂಲ ಆಗೈತಿ.
ಇದನ್ನ ಕೇಳಲಿಕ್ಕೆ ಆಯ್ತು.
ಮಾತಾಡ್ತಾರ ಅವ್ರ
ಯಾವ್ರಿ ಅಧ್ಯಕ್ಷರೇ?
ಅಧ್ಯಕ್ಷರ.
ಬರ್ರಿ.
ನಾವು ಗ್ಯಾರಂಟಿ ಯೋಜನೆ ಏನ್ ಮಾಡ್ಯಾರಲ್ಲ ಸರ್ಕಾರ, ಗೌರ್ಮೆಂಟ್ ಕಾಂಗ್ರೆಸ್ ಸರ್ಕಾರ ಏನ್ ಪಂಚ ಗ್ಯಾರಂಟಿ ಮಾಡ್ಯದಲ್ಲ, ಆ ಪಂಚ ಗ್ಯಾರಂಟಿ ಅಧ್ಯಕ್ಷ ನಾನು ಧಾರವಾಡದ. ನೀವು ಈಗ ಬಸ್ಸಿಂದ ಓಡಾಡ್ತೀರಿ, ಫ್ರೀ ಬಸ್ ಅನುಕೂಲ ಮಾಡ್ಕೊಟ್ಟಾರ ನಿಮ್ಗ. ನಿಮ್ಗೆ ಅದು ಎಷ್ಟು ಉಪಯೋಗ ಆಗೈತಿ? ಎಲ್ಲೆಲ್ಲ ಅಡ್ಡಾಡಿದ್ರಿ ನೀವು?
ಫ್ರೀ ಫ್ರೀ ಅಡ್ಡಾಡತ್ತೀರಿ ಬಸ್ನಾಗ? ಬಸ್ ಫ್ರೀ ಐತಿಲ್ರಿ ಈಗ.
ದೇವ್ರಿಗದು ಹೋಗಿದ್ರಿ ಇಲ್ರಿ? ಧರ್ಮಸ್ಥಳಕ್ಕ, ಎಲ್ಲಮ್ಮನ ಮಠಕ್ಕ, ಹುಬ್ಬಳ್ಳಿಗೆ?
ಯಾವ ಯಾವ
ಕೊಪ್ಪ.
ಆಧಾರ್ ಕಾರ್ಡ್ ತೋರಿಸಿ ಬನ್ರಿ. ಏನ್ ನಿಮ್ ತೊಂದ್ರೆ ಉಂಟಾಯ್ತು ಬಸ್ ಒಳಗ? ಕಂಡಕ್ಟರ್ ಇಂದ ಇರ್ಬೋದು, ಡ್ರೈವರ್ ಇಂದ ಇರ್ಬೋದು, ಏನಾರ ಅನಾನುಕೂಲತೆ ಆಯ್ತು ನಿಮ್ಗ? ಏನು ಇಲ್ಲ, ನಿಮ್ಗೆ ಅನುಕೂಲ ಆಗೈತಿ.
ಆಧಾರ್ ಆಧಾರ್ ಕಾರ್ಡ್ ಮೇಲೆ ಪ್ರಯಾಣ ಮಾಡೋದು ಅನುಕೂಲ ಆಗೈತಿಲ್ವಾ?
ಸಂತೋಷ ಆಗೈತಿಲ್ಲ ನಿಮ್ಗ?
ಆ, ಇದು ಫ್ರೀ ಬಸ್ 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 ಬಸ್ಸಿನ.
ಫ್ರೀ ಮಾಡ್ಯಾರಲ್ಲ, ಅನುಕೂಲ ಆಗೈತಿ ಇಲ್ಲ?
ಆಗತ್ತಲ್ಲ, ಯಾಕ್ರಿ ಎದ್ರ ಸಂಬಂಧ
ಅದ ಅಂದ್ರ ಯೋಜನೆ ಮಾಡ್ಯಾರಲ್ಲ, ಎಲ್ಲಾ ಜನರಿಗೆ ತಲುಪ್ತೈತೆ ಇಲ್ಲೋ? ಎಲ್ಲಾರ್ಗೆ ಸಂತೋಷ ಆಗೈತಿಲ್ಲೋ?
ಈಗ ಸರ್.
ಏನಕ್ಕೆ?